ನೋಡಿ, ಪಾರ್ಟಿ ನಮ್ದು AICC observe ಮಾಡ್ತಿರುತ್ತೆ ಸರ್. ನಾನು ಅಂಥದ್ದು ಇದಿಲ್ಲ, ಬಟ್ ನನ್ನ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಮಾಡಿರೋರನ್ನ ಪಕ್ಷ ಕ್ರಮ ತಗೊಂಡಿದೆ, ಸ್ಟೇಟ್ ಕಮಿಟಿ ಸಸ್ಪೆಂಡ್ ಮಾಡಿದೆ. ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡಿದ್ರೆ ನೋಡ್ಕೊಂಡಿರ್ಬೇಕಾ? ಅವ್ರು ಯಾರಾದರೂ ಕಿತ್ತು ಬಿಸಾಕ್ತೀವ್ರಿ. congress ಪಾರ್ಟಿ ನಮ್ಮಪ್ಪಂದು ಅಲ್ಲ, ಅವರಪ್ಪಂದು ಅಲ್ಲ. ಇಲ್ಲಿ ಪಾರ್ಟಿನೇ ದೊಡ್ಡದು. ಇಲ್ಲಿ pradeep eshwar ದೊಡ್ಡವರಲ್ಲ, ಇನ್ನೊಬ್ರು ದೊಡ್ಡದಲ್ಲ. ಅದು ಎಂಥ ಸೀನಿಯರ್ ನಮ್ಮ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ, ನಾನು ಹಳಬ್ರು ಇದ್ರಲ್ಲ congress ಲ್ಲಿ ಒಬ್ರು MLA 2 term, ಅವರಷ್ಟು ಒಳ್ಳೆಯವನಂತೂ ಅಲ್ಲ. ನನಗಂಥ ಸ್ಮಾರ್ಟ್ ಪಾಲಿಟಿಕ್ಸ್ ಗೊತ್ತೇ ಇಲ್ಲ, ಎಲ್ಲ ಸಹಿಸ್ಕೊಳ್ಳೋಕ್ಕೆ. ಪಾರ್ಟಿ ವಿರುದ್ಧ, ನಮ್ಮ CM ಸಾಹೇಬ್ರ ವಿರುದ್ಧ, DCM ಸಾಹೇಬ್ರ ವಿರುದ್ಧ, ನಮ್ಮ ಮಿನಿಸ್ಟರ್ ಸಾಹೇಬ್ರ ವಿರುದ್ಧ ಯಾವನಾದರೂ ಪಬ್ಲಿಕ್ಕಲ್ಲಿ ಮಾತಾಡಿದ್ರೆ ಅರ್ಧ ಗಂಟೆ ಕಿತ್ತು ಬಿಸಾಕ್ತೀನಿ. ನನ್ನ ಲೀಡರ್ನ ಯಾರು ಮಾತಾಡಬಾರ್ದು.
ಇದರಿಂದ ಪಕ್ಷಕ್ಕೆ ಏನಾದರೂ ಬಹುದೊಡ್ಡ
ಏನೂ ಡ್ಯಾಮೇಜ್ ಆಗಲ್ಲ ಸರ್. ಪಾರ್ಟಿ ದೊಡ್ಡದು. ಈ ಪಾರ್ಟಿ, ನಾನು ಹೇಳೋದು ಪಾರ್ಟಿ ಸಿಂಬಲ್ ದೊಡ್ಡದು ಸರ್. ಇದು congress ಭದ್ರಕೋಟೆ. ಈ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಲ್ಲ, ಈ ಕೆಲವ್ರನ್ನ ಕಿತ್ತಾಕಿದ್ದೀವಿ, ನೆಕ್ಸ್ಟ್ ಕಿತ್ತಾಕ್ತೀವಲ್ವಾ, ಅವ್ನು ಯಾವನು ಮೊನ್ನೆನೂ ನಮ್ಗೇನು ಕೆಲಸ ಮಾಡಿಲ್ಲ. ಕೆಲವ್ರು ಇವತ್ತು ಯಾರು ಗುಂಪು ಕಟ್ಕೊಂಡು ಆ ದುರ್ಗಾಶ್ರೀ ಗ್ರ್ಯಾಂಡ್ ಹತ್ರ ಮೀಟಿಂಗ್ ಮಾಡ್ತಾರಲ್ಲ ಅಯೋಗ್ಯರು, ಅವನೊಬ್ಬನು ಯಾವನು ಕೆಲಸ ಮಾಡದೇ ಇದ್ದಾಗಲೇ ನಮ್ಗೆ 77,000 ಓಟ್ ಬಂದಿರೋದು. ನನಗೆ ಭಾಳ ಖುಷಿ ಆಯಿತು. ಇವರೆಲ್ಲ ವಿರುದ್ಧ ಆದರೂ ನಮ್ಮ ಪಾರ್ಟಿಗೆ 77,000 ಓಟ್ ಇದೆ ಅಲ್ಲ, ಅಂದರೆ ಈ ಅಯೋಗ್ಯ ಕೆಪಾಸಿಟಿ ಅಷ್ಟೇ ತಾನೆ. ಇವ್ರು ಇಲ್ಲದೆ ಇದ್ರೂ congress ಗೆ 77,000 ಓಟ್ ಬರುತ್ತೆ.